ನಾಳೆ ಪೂಜೆ ಮಾಡ್ಕೊಂತೀನಿ ನಾನು. ಇವಾಗೆಲ್ಲ
ಯಾರು ತಂದಿದ್ದು?
ಎಲ್ರಿಗೂ ನಮಸ್ಕಾರ. ಎಲ್ರು ಹೇಗಿದ್ದೀರಾ? ನಾನ್ ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ಈ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಟೈಮ್ ಬಂದು ಆಲ್ರೆಡಿ 10 ಗಂಟೆ ಆಗಿದೆ. ನಾಳೆ ವರಮಹಾಲಕ್ಷ್ಮಿ ಹಬ್ಬ. ಬಟ್ ನನ್ನ ಮಗಳ ಸ್ಕೂಲ್ಗೆ ರಜಾ ಇದೆಯೋ ಇಲ್ವೋ ಅಂತ ಇನ್ನೂ ಗೊತ್ತಿಲ್ಲ. ಇವಾಗ ಕರ್ಕೊಂಬರಕ್ ಹೋದಾಗ ಗೊತ್ತಾಗುತ್ತೆ. ಅಕಸ್ಮಾತ್ ಏನಾದ್ರು ರಜಾ ಇದ್ರೆ ನಾನು ನನ್ನ ಗಂಡನ ಮನೆಗೆ ಹೋಗ್ತೀನಿ ಅಂತ ಅನ್ಕೊಂಡಿದೀನಿ, ರಜಾ ಇದ್ರೆ ಇನ್ ಕೇಸು. ಇಲ್ಲ ಅಂತ ಅಂದ್ರೂ ಹೋಗ್ತೀನಿ. ಸೊ ಇವಾಗ ಒಂದ್ ಸ್ವಲ್ಪ ಕೆಲಸ ಕಾರ್ಯಗಳಿದೆ, ಇನ್ನೂ ತಿಂಡಿ ತಿಂದಿಲ್ಲ, ಅದೆಲ್ಲ ಮುಗಿಸ್ಕೊಂಡು ಅವಳನ್ನ ಸ್ಕೂಲಿಗೆ ಕರ್ಕೊಂಬರೋಕ್ಕೂ ಮುಂಚೆ ನಾನು ಕೆಲವೊಂದಷ್ಟು ಕೆಲಸಗಳು ಮುಗಿಸ್ಕೊಬೇಕು. ಬನ್ನಿ ನೋಡೋಣ ಇವತ್ತಿನ ವ್ಲಾಗ್ ಹೇಗಿರುತ್ತೆ ಅಂತ. ಕುತ್ಕೊಳ್ಳೋ ನೋಡ್ರಿ, ಈ ನನ್ ಮಗ ಹೆಂಗಾಡ್ತಾನೆ. ಸರಿ ಆಯ್ತು. ನಿದ್ದೆ ಬಂದ್ಬಿಟ್ಟೈತೆ ಅವನ್ಗೆ. ಬೆಳಗ್ಗೆ ಬೇಗ ಎದ್ದೊಳ್ತಾನೆ ಅವ್ರ ಅಕ್ಕನ ಜೊತೆ. ಒಂದ್ 7 ಗಂಟೆ 7:30 ಎದ್ಬಿಡ್ತಾನೆ. ಈಗ ಒಂದು 10:30 ಹೊತ್ತಿಗೆ ಮಲ್ಕೊಂಡ್ಬಿಡ್ತಾನೆ 2 ಅವರು. ಆಮೇಲೆ ಅವ್ರ ಅಕ್ಕ ಬರೋ ಟೈಮಿಗೆ ಎದ್ಬಿಟ್ಟು ಇಬ್ರು ಆಟ ಆಡೋದು, ಊಟ ಮಾಡೋದು ಅಲ್ಲಪ್ಪ. ಸರಿ, ಇವಾಗ ಬನ್ನಿ ಹಂಗೆ ಸ್ವಲ್ಪ ಇವತ್ತು ಏನೇನೆಲ್ಲ ಕೆಲಸ ಪೆಂಡಿಂಗ್ ಇದೆ ಅದೆಲ್ಲ ಮುಗಿಸ್ಬಿಟ್ಟು ಅದಾದ್ಮೇಲೆ ಹೋಗೋದೋ ಬೇಡವೋ ಅಂತ ಡಿಸೈಡ್ ಮಾಡ್ತೀನಿ. But max to Max 50-50% ಹೋಗೋಣ ಅಂತ ಅನ್ಕೊಂಡಿದೀನಿ. ನಾನು ಬಂದಿದ್ದೆ ಭಾನುವಾರ ಅಲ್ವಾ, ಇವಾಗಲೇ ಗುರುವಾರ ಇವತ್ತು. ಓಕೆ,
ನಾನು ಟಿಫನ್ನಿಗೆ ಚಪಾತಿ, ಬೆಂಡೆಕಾಯಿ ಪಲ್ಯ ಮತ್ತು ಪಪಾಯ ತಿಂತಾ ಇದ್ದೀನಿ. ಡೈಲಿ ಒಂದೊಂದು ಫ್ರೂಟ್ಸ್ ಇನ್ಕ್ಲೂಡ್ ಮಾಡ್ಕೊತಾ ಇದ್ದೀನಿ ನಾನು ಸಹ. ಟಿಫನ್ ಮುಗಿಸ್ಕೊಂಡು ನೋಡಿ ನೆಕ್ಸ್ಟು ಅಡುಗೆ ಮನೆ ಕ್ಲೀನಿಂಗ್ ಒಂದು ಬಾಕಿ ಇತ್ತು. ದೇವ್ರ ಮನೆ ನಮ್ಮಪ್ಪ ಎಲ್ಲ ಕ್ಲೀನ್ ಮಾಡ್ಕೊಂಬಿಟ್ರು ನಿನ್ನೆನೆ.
ನಾನು ಇದೊಂದು ಕಬೋರ್ಡ್ಸ್ ಒಂದು ಕ್ಲೀನ್ ಆಗಿಬಿಟ್ರೆ ಸಾಕಪ್ಪ ಸಾಕು ಅನ್ನಿಸ್ತಿತ್ತು. ನಾನು ಯೂಶ್ವಲಿ ಯಾವುದಾದ್ರೂ ಪೌಡ್ರು ಬಳಸ್ತೀನಿ, ರಿನ್ ಪೌಡರು, ಈ ಸೋಪಿನ ಪೌಡರು ಯಾವುದಾದ್ರೂ ಆಗಿರ್ಬೋದು. ಯಾಕೆ ಅಂತಂದರೆ ಈ ವುಡ್ಡಿನ ಕಬೋರ್ಡ್ ಮೇಲೆ ಕರೆ ಎಲ್ಲ ಕುತ್ಕೊಂಡಿರುತ್ತಲ್ಲ, ಅದು ಈಸಿಯಾಗಿ ಹೋಗ್ಬಿಡುತ್ತೆ. ಒಂದ್ಸಲಿ ಸ್ಕ್ರಬ್ ಮಾಡಿಬಿಟ್ಟು ತ್ಯಾವದ ಬಟ್ಟೆಯಲ್ಲಿ ನೀಟಾಗಿ ಒರೆಸ್ಕೊಂಬಂದ್ಬಿಡ್ತೀನಿ. ಆ್ಯಕ್ಚುಲಿ ಏನು ಗೊತ್ತಾ, ಈ ವುಡ್ ವರ್ಕ್ ಇರುತ್ತಲ್ಲ ಮನೇಲಿ, ಅವ್ರ ಮನೇಲಿ ಸಿಕ್ಕಾಪಟ್ಟೆ ಹುಷಾರಾಗಿರ್ಬೇಕು. Because ಜಿರ್ಲೆ ಅದು ಇದು ಸೇರ್ಕೊಂಡ್ಬಿಟ್ರೆ ಮಾಡಿಸಿರೋ ಅಷ್ಟು ನಾವು ವುಡ್ ವರ್ಕ್ಸು ಎಲ್ಲ ವೇಸ್ಟಾಗಿ ಹೋಗ್ಬಿಡುತ್ತೆ. ಸೊ ಅವಾಗವಾಗ ಕ್ಲೀನ್ ಮಾಡ್ಕೊತಾ ಇದ್ರೇ ಬೆಸ್ಟು. ಇದನ್ನೆಲ್ಲ ಸುಮ್ಮನೆ ಇದೆಲ್ಲ ಶೋಗೆ ಅಷ್ಟೇ ನೋಡೋದಕ್ಕೆ, ಬಟ್ ಮೇಂಟೈನ್ ಮಾಡಿಲ್ಲ ಅಂತಂದರೆ ಸಿಕ್ಕಾಪಟ್ಟೆ ಲಾಸ್ ಮಾಡ್ಕೊಂಬಿಡ್ತೀವಿ ಇನ್ವೆಸ್ಟ್ ಮಾಡಿರೋದೆಲ್ಲ. ಅವಾಗವಾಗ ಒಂಚೂರು ಹಾಗೆ ಅದು ಸ್ಟೀಲೆಲ್ಲ ಇರುತ್ತಲ್ಲ, ಅದೆಲ್ಲ ಕರೆಗಟ್ಕೊಳ್ಳುತ್ತೆ. ಹೀಗೆ ಕ್ಲೀನ್ ಮಾಡ್ತಾನೆ ಇರಬೇಕು ನನ್ನ ಪ್ರಕಾರ. ಆ್ಯಂಡ್ ನಮ್ಮಪ್ಪ ಆಚೆ ಕೂತ್ಕೊಂಡು ತೆಂಗಿನಕಾಯಿ ಸುಲಿತಾ ಇದ್ರು. ಏನೋ ಒಂದು ಕೆಲಸ ಮಾಡಬೇಕಲ್ಲ ಬೇಜಾರಿಗೆ ಅಂದ್ಬಿಟ್ಟು ಮಾಡ್ತಾ ಇರ್ತಾರೆ ಸೈಲೆಂಟಾಗಿ, ಸುಮ್ಮನೆ ಅಂತೂ ಕೂತ್ಕೊಳ್ಳೋದೇ ಇಲ್ಲ. ಆ್ಯಂಡ್ ನಾನು ಸಹ ಎಲ್ಲ ಕಂಪ್ಲೀಟ್ ಎಲ್ಲ ಕಬೋರ್ಡ್ ಕೆಲಸ ಎಲ್ಲ ಮುಗಿಸ್ಕೊಂಡೆ. 2 ಅವರ್ 2.5 ಅವರ್ ಆಯಿತು ನೋಡಿ. 9:30 10 ಗಂಟೆಗೆ ಸ್ಟಾರ್ಟ್ ಮಾಡ್ಕೊಂಡಿದ್ಕೆ 12:30ನೇ ಆಗೋಯ್ತು. ಮಗಳು ಸ್ಕೂಲಿಗೆ ಲೇಟಾಗಿ ಹೋದೆ ಆ್ಯಕ್ಚುಲಿ ನಾನು ಕರ್ಕೊಂಬರೋದಕ್ಕೆ. ಆ್ಯಂಡ್ ಹೋಗಿದ ತಕ್ಷಣ ಅವ್ರ ಸ್ಕೂಲಲ್ಲಿ ಈ ರೀತಿ ಬ್ಯಾನರ್ ಹಾಕಿದ್ದು, ರಕ್ಷಾಬಂಧನ ಆಚರಿಸಿದ್ರು ಅವ್ರ ಸ್ಕೂಲಲ್ಲಿ. ನಾನು ರಾಖಿ ಕಟ್ ಕಳಿಸಿ ಅಂತ ಹೇಳಿದರು, ಮನೆಯಲ್ಲೇ ಮಾಡಿ ಕಟ್ ಕಳಿಸಿದ್ದೆ.
ಇವಾಗ ಗಾಡಿ ಮುಂದಕ್ಕೆ ಹೋಗ್ಬೇಕು ಅನ್ಸುತ್ತೆ.
ಏನಮ್ಮ?
ಗಾಡಿ ಇದು ಪೀಪ ಮತ್ತೆ ಮುಂದಕ್ಕೆ ಹೋಗ್ಬಿಡುತ್ತಾ?
ಹೌದು.
ನಾನ್ ನೋಡಿ ಯಾವಾಗ್ಲೂ ಇದೇ ಸ್ಪಾಟ್ ಅಲ್ಲೇ ಬಂದು ವಿಡಿಯೋ ಮಾಡ್ತೀನಿ ಅಥವಾ ಸ್ಟಾರ್ಟ್ ಮಾಡ್ತೀನಿ. ಕೆಲಸ ಎಲ್ಲ ಮುಗಿಸಿ ತಲೆ ಸ್ನಾನ ಎಲ್ಲ ಮಾಡ್ಕೊಂಡು ಮಗಳನ್ನ ಸ್ಕೂಲಿಂದ ಕರ್ಕೊಬರಕ್ಕೆ ಅಂತ ಹೋಗಿ ಬಂದ್ಬಿಟ್ಟೆ ಆಲ್ರೆಡಿ. ಅಂಡ್ ನಾಳೆ ವರಮಹಾಲಕ್ಷ್ಮಿ ಹಬ್ಬಕ್ಕೆ ರಜಾ ಅಂತೆ. ಅದಕ್ಕೆ ಇವಾಗ ಏನ್ ಮಾಡೋದು ಅಂತಂದ್ರೆ, ಏನಮ್ಮ ಮಾಡೋದು ಹೇಳ್ತಾಳೆ ನೋಡಿ ಇವಳೆ. ಏನ್ ಮಾಡೋದು ನಾಳೆ ರಜಾ?
ರಜಾ ಇವತ್ತು ರಜಾ ಬಂದ್ಮೇಲೆ ಡ್ರಾಯಿಂಗು ಹಾಕಿರ್ತಾರೆ.
ಸರಿ.
ಸೋಮವಾರ.
ಹಾ ಸರಿ. ಸೊ ಒಂದ್ ಸ್ವಲ್ಪ ದೇವ್ರ ಸಾಮಾನ್ ಏನೋ ಬೆಳಗ್ಬೇಕು, ಅದನ್ನ ಬೆಳಕೊಟ್ಟು ದೇವ್ರ ಮನೆ ಸ್ವಲ್ಪ ರೆಡಿ ಮಾಡ್ಬಿಟ್ಟು ಹೋಗ್ತೀನಿ. ಎಲ್ಲ ಅಡ್ಗೆನು ಏನು ಮಾಡೇ ಇಲ್ಲ. ಏನ್ ಮಾದು? ಸರಿ ಬನ್ನಿ ಈಗ ಹೋಗೋಣ. ಬರ್ತಾನೆ ಮೊಸರು ತಂದ್ಬಿಟ್ಟೆ, ಮೊಸರು ಒಗ್ಗರಣೆ ಮಾಡ್ಕೊಬಿಡೋಣ ಅಂತ ಅನ್ನಕ್ಕೆ ಇಡ್ತೀನಿ ಇವಾಗ. ನೋಡಿ ಈಗ ಸಿಂಪಲ್ ಆಗಿ ಒಗ್ಗರಣೆ ಹಾಕೊಂಡ್ಬಿಡ್ತೀನಿ.
ಜೀರಿಗೆ, ಸಾಸಿವೆ, ಈರುಳ್ಳಿ, ಕರ್ಬೇವಿನ ಸೊಪ್ಪು ಆ್ಯಂಡ್ ಕ್ಯಾಪ್ಸಿಕಮ್ ಹಾಕೊಳ್ಳೋರು ಹಾಕೊಂತಾರೆ, ಬಟ್ ನಾನು ಹಾಕೊಳ್ಳಲ್ಲ. ಹಾಗೆ ಬೇಗ ಪಟ ಪಟ ಅಂತ ಮಾಡಿ ತಿನ್ಬೇಕು. ಮೊಸರು ಒಗ್ಗರಣೆ ಹಾಕಿದ್ದೀನಿ. ಇವಾಗ ಒಂಚೂರು ಸಾಂಬಾರ್ ಪೌಡ್ರ್ ಹಾಕೋಣ ಅಂತ ಒಂಚೂರು ಹಾಕ್ತೀನಿ. ಟೇಸ್ಟ್ ಹೆಂಗಿರುತ್ತೆ ನೋಡೋಣ. ನಾನು ಯಾವತ್ತೂ ಸಾಂಬಾರ್ ಪೌಡ್ರ್ ಹಾಕಿರ್ಲಿಲ್ಲ ನೋಡಿ, ಇವತ್ತು ಹಾಕಿದ್ದೀನಿ. ನಾನು ಸ್ವಲ್ಪ ನೀರು ಹಾಕ್ತೀನಿ. ತುಂಬ ಚೆನ್ನಾಗಿ ಬಂದಿದೆ. ಇನ್ಸ್ಟಂಟಾಗಿ ನಮ್ಮ ಸಾಂಬಾರ್ ರೆಡಿ.
ಈ ಕಡೆ ನಾನು ದೇವ್ರ ಫೋಟೋ ಎಲ್ಲ ನೀಟಾಗಿ ಒರೆಸ್ಕೊಂಡು ಅರಿಶಿನ ಕುಂಕುಮ ಎಲ್ಲ ಇಡ್ತಾ ಇದ್ದೀನಿ. ಸುಮಾರು ವರ್ಷಗಳೇ ಆಗೋಯ್ತು ಬಿಡಿ ನಾನು ಈ ಥರ ಎಲ್ಲ ದೇವ್ರ ಫೋಟೋ ಮುಂದೆ ಕೂತ್ಕೊಂಡು ಕುಂಕುಮ ಅರಿಶಿನ ಎಲ್ಲ ಇಟ್ಟು. ನಮ್ಮಪ್ಪ ಈ ಥರ ದೇವ್ರ ಪೂಜೆ ಮಾಡಿಲ್ಲ, ಇಲ್ಲ ಮನೆ ಏನಾದರೂ ಸ್ವಲ್ಪ ಕ್ಲೀನಾಗಿ ಇಟ್ಕೊಂಡಿಲ್ಲ ಅಂದರೆ ಬೈತಾ ಇರ್ತಾರೆ. ನಮ್ಮಪ್ಪಂಗೆ ಬೇಜಾರಾಗುತ್ತಲ್ವಾ, ಸುಮ್ಮನೆ ಬೇಜಾರು ಮಾಡ್ಕೊತಾರೆ ಅಂತ ಅಂದ್ಬಿಟ್ಟು ನಾನು ಸಹ ಮಾಡ್ತಾ ಇರ್ತೀನಿ ಅಷ್ಟೇ. ಆ್ಯಂಡ್ ಒಂದು ಕಡೆ ದೇವ್ರ ಸಾಮಾನೆಲ್ಲ ಬೆಳ್ಕೊಂಡಿದ್ದೆ ಆಲ್ರೆಡಿ ನಾನು. ಈ ಕಡೆ ಹೋಗೋಣ ಅಂತ ಬೇರೆ ಡಿಸೈಡ್ ಮಾಡ್ಕೊಂಡಿದ್ನಲ್ಲ, ಅದಕ್ಕೋಸ್ಕರ.
ಇವಾಗ ನಾವು ಸ್ವಲ್ಪ ಗ್ರಂಥಿಗೆ ಅಂಗಡಿಗೆ ಬಂದಿದೀವಿ, ನಾನು ನನ್ನ ಮಗಳು. ಅರ್ಶಿನ ಕುಂಕುಮ ತಗೊಬೇಕಿತ್ತು, ಆಮೇಲೆ ಸ್ವಲ್ಪ ಬತ್ತಿ ಎಲ್ಲ ತಗೋಬೇಕು. ಚಿನ್ನಿ, ಅದೆಲ್ಲ ಮುಟ್ಬಾರ್ದು. ಯಾವ್ದಿದು? ಆಂಜನೇಯ. ಬತ್ತಿ ಕೊಡಿ. ನೋಡಿ, ಊದ್ಗಡ್ಡಿ, ಕರ್ಪೂರ, ಆಮೇಲೆ ಗೆಜ್ಜೆ ವಸ್ತ್ರ, ಬತ್ತಿ, ಅರ್ಶಿನ ಕುಂಕುಮ ಎಲ್ಲಾನು ತಗೊಂಡು ಹೋಗ್ತಾ ಇದೀನಿ. ನಮ್ಮಮ್ಮ ಇದ್ದಾಗ ಅಷ್ಟೇ ಅರ್ಶಿನ ಕುಂಕುಮ ತಗೊಂಡಿದ್ದಿದ್ ನಾವು. ಅದಾದ್ಮೇಲೆ ಪರ್ಚೇಸೇ ಮಾಡಿರ್ಲಿಲ್ಲ. ಇವತ್ತೇ ತಗೊಂತಾ ಇರೋದು 4 ತಿಂಗಳಾದ್ಮೇಲೆ. ನೋಡಿ, ಅರ್ಶಿನ ಕುಂಕುಮ ತಗೊಂತಾ ಇದೀನಿ.
ನೋಡಿ, ಸಿಂಪಲ್ ಆಗಿ ರೆಡಿ ಮಾಡಿದ್ದೀನಿ. ಗೆಜ್ಜೆ ವಸ್ತ್ರ ಎಲ್ಲ ಹಾಕಿ ಆಮೇಲೆ ಅರ್ಶಿನ ಕುಂಕುಮ ಎರಡು ಫಿಲ್ ಮಾಡಿದ್ದೀನಿ. ಫಸ್ಟು ಅರ್ಶಿನ ಇಡಬೇಕು, ಆಮೇಲೆ ಕುಂಕುಮ ಇಡಬೇಕು. ಇವಾಗ ಹೂವು ಕಿತ್ಕೊಂಡ್ಬರ್ತೀನಿ. ಮೇಲಿಲ್ಲ, ಇಷ್ಟೇನೆ.
ಇರು ಇರು, ಹಂಗಲ್ಲ, ಇರ್ಮಾ. ನೋಡಿ ಏನ್ ಚೆನ್ನಾಗೈತೆ ಹೈಬಿಸ್ಕಸ್ ಪ್ಲಾಂಟ್. ನೋಡಿ ಎಷ್ಟ್ ಚೆನ್ನಾಗೈತೆ. ಕವರ್ಗೆ ಹಾಕು. ಇದು ನಾಳೆ ಅರಳುತ್ತೆ ಅನ್ಸುತ್ತೆ. ಇದೊಂದು ಅರಳೈತಿರಮ್ಮ.
Black panther.
ಹಾ, ಬ್ಲ್ಯಾಕ್ ಪ್ಯಾಂಥರ್ ಅದ ಅನಿಮಲ್ ಚಿನ್ನಿ.
ಅನಿಮಲ್.
ನೋಡಿ, ಒಂದಿಷ್ಟು ಸಿಕ್ತು.
ತಗೊಳ್ಳಿ.
ಯಾವ್ದಮ್ಮ ಅದು? ಹ್ಮ್, ಸರಿ, ಸಾಕು ಬಾ, ಅಷ್ಟೇ, ಇನ್ಯಾವ ಕಿತ್ಬೇಡ. ಅದೆಲ್ಲ ಬೇಡ ಬಾಮ್ಮ.
ಅದಿನ್ನೂ ಬೆಳಿಬೇಕಾ?
ಇಷ್ಟೈತೆ. ಏನಂದ್ರೆ ನಾವಪ್ಪ ನಾಳೆ ಪೂಜೆ ಮಾಡ್ಕೊಂತೀನಿ ನಾನು, ಇವಾಗೆಲ್ಲ ರೆಡಿ ಮಾಡಿರಮ್ಮ ಅಂತಂದ್ರು. ಅವರೇ ಹೂವ ಇಟ್ಬಿಟ್ಟು ಎಲ್ಲ ರೆಡಿ ಮಾಡ್ಕೋತಾರಂತೆ, ಪೂಜೆ ಮಾಡ್ತಾರಂತೆ. ಅಲ್ಲೇನ್ ಬಿಟ್ಟಿಲ್ಲ, ನಡಿಯಮ್ಮ. ಹಸು ನಿಂತೈತಲ್ಲಿ, ಒಂದೇ ಒಂದ್ ಬಿಟ್ಟೈತ್ ರೋಸ್. ನಡಿ, ಬೇಡತ್ತ.
ಬಾ, ಹಸು ಬರ್ತೈತೆ.
ನಡಿ.
ನಾನು ಮಕ್ಕಳು ಹೊರಟ್ವಿ ನೋಡಿ. ಹೋಗ್ತಾ ಇದ್ವಿ ಮಾರ್ಕೆಟ್ ಸೈಡು. ನೋಡಿ, ಹೂವು, ಹಣ್ಣು, ತರಕಾರಿ, ಫುಲ್ಲು ಹಬ್ಬದ ಕಳೆ ಎತ್ತಿ ಕಾಣಿಸ್ತಾ ಇತ್ತು. ಹಂಗೆ ನೋಡ್ಕೊಂಡು ಹೋಗ್ತಾ ಇದ್ವಿ. ಬಸ್ಸಲ್ಲಿ ಕೂತಿರ್ಬೇಕಾದ್ರೆ ನಮ್ಮ ಬಾಡಿಗೆ ಮನೆಯವ್ರು ಸಿಕ್ಕಿದ್ರು. ಪಾಪ ನೋಡಿ, ನನ್ನ ಮಗಳನ್ನ ಎತ್ಕೊಂಡು ಹೋಗ್ತಾ ಇದ್ದಾರೆ. ಬೇಡ ಬೇಡ ಅಂದ್ರೂ.
ಇನ್ನೇನ್ ಮನೆ ಹತ್ರ ಬರ್ತಾ ಇದ್ದಂಗೆ ನಿದ್ದೆ ಹೊಡಿತಾವನೆ.
ಇವಳು ಅಲ್ಲಿಂದನೇ ನಿದ್ದೆ ಮಾಡ್ಕೊಂಡ್ ಬಂದಿದ್ದಾಳೆ.
ಹೌದಾ ಚಿನ್ನಿ?
ನಿದ್ದೆ ಅವಳಲ್ವಾ?
ತಲೆ ಕೆಟ್ಟೋಯ್ತು ಇವತ್ತು ಬಸ್ಸಲ್ಲಿ. ಯಾಕಮ್ಮ? ನೋಡ್ರಿ, ಹಾಸಿಗೆ ಎಲ್ಲ ಧೂಳಾಗುತ್ತೆ ಅಂದ್ಬಿಟ್ಟು ಹಿಂಗೆ ಮಡ್ಚಿಕ್ಕಿರ್ತಾರೆ. ಇವಾಗ ನಾವು ಹಾಸ್ಕೋಬೇಕು. ಹ್ಞೂನಮ್ಮ. ಕೂತವ್ ನೋಡೋಣ. ಗುಂಡ, ಏ ಕಲ್ಲ ಕಲ್ಲ ಕಲ್ಲ. ಇಳಿ ಚಿನ್ನಿ, ಇಳಿ ಬಾಯ್ ಕಡೆ. ಆ ಕಡೆ ಎತ್ತು. ಆ ಕಡೆ ಎತ್ತು. ಹಾಕ್ಲಾ?
ಯಾಕೆ? ಇಲ್ಲಿ ಹೊಸ ತಂದವರ ಫಿಶ್ ಹಾಳಾಗೈತಂತ.
ಏನಮ್ಮ?
ಫಿಶ್ ಹೊಸ ತಂದವರ ಹಾಳಾಗೈತಂತ.
ಅದ್ರ ಜೊತೆಗೆ ಇನ್ನೂ ಎರಡು ತಂದು.
ಯಾರೋ ತಂದಿದ್ದು?
ಆ ಕಡೆ ಹೇಳ್ಕೊ.
ಸೊ ಇವತ್ತಿನ ವ್ಲಾಗ್ ಇದಾಗಿತ್ತು. ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ, thank you so much for watching my video. ನಾಳೆ ವಿಡಿಯೋ ತುಂಬ ಇಂಟ್ರೆಸ್ಟಿಂಗ್ ಆಗಿರುತ್ತೆ ನೋಡಿ, ಆಯಿತಾ?